Hi hello, welcome back to my channel YT Vlogs Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಬೇಗ ಒಂದು 7 o'clock ಆಗಿತ್ತು ಅನಿಸುತ್ತೆ. ಆಗ ಅಪ್ಪಾಜಿ ಹಾಲು ಕರೀತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮನೆ ಹಸು ಮುಖ ನೋಡಿಕೊಂಡು ಬೆಳಗಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡೋಣ ಡೇ ಹೇಗೋಗುತ್ತೆ ಏನೋ ಎತ್ತ ಅಂತೇಳಿ. ಹಾಗೆ ಇವತ್ತು ಮಾರ್ನಿಂಗ್ ವೆದರ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ನೋಡೋಣ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಫುಲ್ ವಾಚ್ ಮಾಡಿ. ಬೆಳಗ್ಗೆನೇ ಇವತ್ತು ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಸೊ ಪೂಜೆ ಎಲ್ಲ ಮಾಡಿಕೊಂಡು ಇವಾಗ ನಾವು ಕಬ್ಳಿ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತೇಳಿ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ, ಸೊ ನನ್ನ ಮಗನೂ ಕೂಡ ಬೇಗ ರೆಡಿ ಮಾಡಿಸಿ, ಅವನಿಗೂ ಹರಕೆ ಇತ್ತು ಒಂದು, ಹಾಗಾಗಿ ಅವನಿಗೆ ದೇವ್ರ ಮುಂದೆ ಎಲ್ಲ ಕೈ ಮುಗಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಹೇಳಿ ಕೈ ಮುಗಿಸ್ತಾ ಇದ್ದೆ. ಕಬ್ಳಿ ಬಸವೇಶ್ವರಂದು ಹರಕೆ ನಮ್ಮಮ್ಮ ಮಾಡ್ಕೊಂಡಿದ್ರು, ಅವನು ಹುಟ್ಟಿದಾಗ ಮಾಡಿದ್ದಂಥ ಹರಕೆ ಅದು. ಸೊ ಇನ್ನು ಅಲ್ಲಿ ಹೋಗಿ ಬರೋಕ್ಕಾಗಿರಲಿಲ್ಲ ಅವನ್ನ ಕರ್ಕೊಂಡು. ಹಾಗಾಗಿ ಹರಕೆ ಏನಂದರೆ ಒಂದು ಇಡೀ ಅವನ ಕೈ ತುಂಬ ನಾಣ್ಯಗಳನ್ನ ಹುಂಡಿಗೆ ಹಾಕಿಸ್ತೀನಿ ಅಂತೇಳಿ ಹರಕೆ ಮಾಡ್ಕೊಂಡಿದ್ರು. ಹಾಗಾಗಿ ಅವನ ಕೈ ತುಂಬ ಆಗೋಷ್ಟು ಕಾಯಿನ್ಗಳನ್ನೆಲ್ಲ ಎತ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಅಮ್ಮ ಬೆಳಗ್ಗೆನೇ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿದರು. ಸೊ ತೊಗರಿ ಕಾಳನ್ನ ಹಾಕಿ, ಹಸಿ ತೊಗರಿ ಕಾಳಲ್ಲಿ ಹಾಗೆ ಅದ್ರ ಜೊತೆಗೆ ತರಕಾರಿನೂ ಕೂಡ ಹಾಕಿ ಮಾಡಿದರು. ನನಗಂತೂ ತುಂಬ ಇಷ್ಟ ಈ ಉಪ್ಪಿಟ್ಟು ಅಂದರೆ. ಹಾಗಾಗಿ ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ ಹೊರಟ್ವಿ. ನಾನು ಎಲ್ಲ ಪೂಜೆ ಎಲ್ಲ ಮಾಡಿ ರೆಡಿಯಾಗಿದ್ದೆ. ಇನ್ನು ತಲೆ ಒಣಗಿರಲಿಲ್ಲ ಸ್ನಾನ ಮಾಡಿದ್ದು, ಹಾಗಾಗಿ ಹಾಗೆ ತಲೆ ಬಾಚ್ಕೊಂಡು ಹೊರಟೆ. ನನ್ನ ಮಗನೂ ಕೂಡ ರೆಡಿ ಮಾಡಿಕೊಂಡು ಅವನಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ದ. ಸೊ ಬೈಕಲ್ಲಿ ಹೋಗ್ತಾಯಿದ್ವಿ, ಹಾಗಾಗಿ ಬೈಕಲ್ಲಿ ಹೊರಟಿದ್ದೀವಲ್ಲ ಅಂತೇಳಿ ಅವನಿಗೊಂಥರ ಖುಷಿ ಜಾಸ್ತಿ ಅವನಿಗೆ. ಸೊ ನಾವು ಸ್ವಲ್ಪ ದೂರನೇ ಇದೆ ಮನೆಯಿಂದ, ಆದರೂ ಪರವಾಗಿಲ್ಲ ಬೈಕಲ್ಲೇ ಹೋಗಿ ಬರೋಣ ಅಂತೇಳಿ ಹೊರಟ್ವಿ ಬೈಕಲ್ಲೇ. ಸೊ ಆನ್ the way ಹೋಗೋವಾಗ ಎಲ್ಲ ಊರಲ್ಲೂ ಈ ಕೆರೆಗಳು ತುಂಬ ಚೆನ್ನಾಗಿ ತುಂಬಿದ್ವು. ಯಾಕೆಂದರೆ ಈ ವರ್ಷ ಮಳೆ ಕೂಡ ಚೆನ್ನಾಗೇ ಆಗಿತ್ತು. ಅದರಲ್ಲೂ ಈ ಕೆರೆ ಕಟ್ಟೆಗಳನ್ನ ನೋಡೋಕ್ಕಂತೂ ತುಂಬ ಖುಷಿಯಾಗೋದು. ಯಾಕೆಂದರೆ ಎಷ್ಟೋ ವರ್ಷಗಳಿಂದ ದೊಡ್ಡ ದೊಡ್ಡ ಕೆರೆಗಳನ್ನೆಲ್ಲ ತುಂಬಿರೋದನ್ನ ನೋಡೇ ಇರ್ತಿರ್ಲಿಲ್ಲ. ಸೊ ಈ ಕೆರೆ ಎಲ್ಲ ತುಂಬ ವರ್ಷಗಳಿಂದ ಕೆರೆನೇ ತುಂಬಿರಲಿಲ್ಲ. ಈ ವರ್ಷ ಈ ರೀತಿ ಫುಲ್ಲು ಕೆರೆ ಎಲ್ಲ ತುಂಬಿ ಇರೋದು ನೋಡೋದಕ್ಕೇನೋ ಒಂಥರ ಖುಷಿ ಅಂತ ಅನಿಸ್ತಾ ಇತ್ತು. ಹಾಗಾಗಿ ಎಲ್ಲ ನೋಡಿಕೊಂಡು ಆನ್ the way ಹೋಗ್ತಾಯಿದ್ದೀವಿ.
ಹಾಗೆ ಇತ್ತೀಚೆಗೆ ನಾನು ವ್ಲಾಗ್ನ ಕೂಡ ಅಪ್ಲೋಡ್ ಮಾಡ್ತಿಲ್ಲ. ಸೊ ಯಾಕೆ ಏನು ಅಂತ ಮುಂದಿನ ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ಇವಾಗ ನಾವು ಹೋಗ್ಬೇಕಾಗಿರೋ ಅಂಥ ದೇವಸ್ಥಾನನ ರೀಚ್ ಆದ್ವಿ. ಸೊ ಹೋಗೋವಾಗಂತೂ ತುಂಬಾ ಬಿಸಿಲಿತ್ತು, ಬೈಕಲ್ಲಿ ಬೇರೆ ಬಂದ್ವಿ ಅಲ್ವಾ, ಹಾಗಾಗಿ ನನ್ನ ಮಗ ಸುಸ್ತಾಗಿರ್ತಾನೆ ಅಂತ ಹೇಳಿ ಅವನಿಗೆ ಒಂದು ಸ್ವಲ್ಪ ಕಬ್ಬಿನ ಜ್ಯೂಸ್ ಕುಡ್ಸೋಣ ಅಂತ ಹೇಳಿ ಅದನ್ನು ಕುಡಿಸ್ತಾ ಇದ್ವಿ. ಸೊ ಅವನು ಕುಡಿತಾ ಇದ್ದ, ಯಾಕೆಂದರೆ ತುಂಬ ಬಿಸಿಲಿತ್ತು. ಅಲ್ಲಿಂದ ಬೈಕಲ್ಲೇ ಬಂದಿದ್ದರಿಂದ ನಮಗೆ ಒಂಥರ ಸುಸ್ತು ಅನಿಸ್ತು. ಜರ್ನಿ 1 ಅವರ್ ಹತ್ತತ್ರನೇ ಇತ್ತು. ಹಾಗಾಗಿ ಅವನು ಸ್ವಲ್ಪ ಸಮಾಧಾನವಾಗಿರಲಿ ಅಂತೇಳಿ ಒಂದು ಸ್ವಲ್ಪ ಕಬ್ಬಿನ ಜ್ಯೂಸನ್ನ ಕುಡಿಸ್ಕೊಂಡು ಅದಾದಮೇಲೆ ದೇವಸ್ಥಾನಕ್ಕೆ ಒಳಗಡೆ ಹೊರಟ್ವಿ. ನಮ್ಮ ಹಾಸನದಲ್ಲಿರೋ ಚನ್ನಪಟ್ಟಣ ತಾಲೂಕಲ್ಲಿ ಈ ದೇವಸ್ಥಾನ ಕೂಡ ಒಂದು ಫೇಮಸ್ ಆಗಿರೋಂಥ ದೇವಸ್ಥಾನ ಅಂತ ಹೇಳ್ಬೋದು. ಹಾಗೆ ಅದ್ಧೂರಿಯಾಗಿ ವರ್ಷ ವರ್ಷ ತುಂಬ ಚೆನ್ನಾಗಿ ಜಾತ್ರೆ ಕೂಡ ಆಗ್ತಾ ಇರುತ್ತೆ. ಸೊ ನಾನು ಈ ದೇವಸ್ಥಾನಕ್ಕೆ ಬಂದು ತುಂಬಾ ವರ್ಷ ಆಗಿತ್ತು. ಸೊ ನನ್ನ ಮಗನ ಕಾರಣದಿಂದಾಗಲಾದರೂ ಇಲ್ಲಿಗೆ ಬರೋಂಗಾಯಿತು ಇವತ್ತು. ಮೊದಲು ಗರ್ಭಗುಡಿ ಒಳಗೆ ಕುಂತಿರೋ ಅಂಥ ಬಸವೇಶ್ವರನ ದರ್ಶನ ಮಾಡಿಕೊಂಡು ಅದಾದಮೇಲೆ ಹಿಂದೆ ಬಸವೇಶ್ವರಂದು ಈ ರೀತಿ ವಿಗ್ರಹ ಇಟ್ಟಿದ್ದಾರೆ. ಅಲ್ಲಿ ಎಲ್ಲರೂ ಕೂಡ ಈ ರೀತಿ ಮನೆಯಿಂದ ಹಾಲನ್ನ ತಂದು ಮೊಸರು, ಬೆಣ್ಣೆ, ತುಪ್ಪ ಏನೇ ಇದ್ರೂ ತಂದು ಇಲ್ಲಿ ಅಭಿಷೇಕವಾಗಿ ಉಯ್ತಾ ಇರ್ತಾರೆ. ಯಾಕೆಂದರೆ ಇಲ್ಲಿ ಈ ದೇವಸ್ಥಾನ ಏನಕ್ಕೆ ಪ್ರಸಿದ್ಧಿ ಅಂದರೆ, ದನ ಕರು ಹಸುಗಳೇನಾದ್ರು ಕರು ಹಾಕಿದಾಗ ಇಲ್ಲಿ ತೊಗೊಬಂದು ಅದನ್ನು ಅರ್ಪಣೆ ಮಾಡೋದು ಒಂದು ಸಂಪ್ರದಾಯ ಆಗಿಬಿಟ್ಟೈತೆ. ಹಾಗಾಗಿ ನಮ್ಮನೇಲೂ ಕೂಡ ಹಸು ಕರು ಹಾಕಿದ್ರಿಂದ ಅದರದ್ದು ಹಾಲು ಮತ್ತು ಮೊಸರನ್ನ ಬೆಳಗ್ಗೆ ಅಮ್ಮ ಕೊಟ್ಟು ಕಳಿಸಿದ್ರು. ಹಾಗಾಗಿ ಅದನ್ನು ತಂದು ಇಲ್ಲಿ ಈ ಬಸವೇಶ್ವರನ ಮೇಲೆ ಹಾಕಿ ಕೈ ಮುಕ್ಕೊಂಡು, ಅಂದರೆ ನಮ್ಮ ಮಗನ ಕೈಲೇ ಹಾಲು ಮತ್ತು ಮೊಸರನ್ನ ಬಸವೇಶ್ವರನ ಮೇಲೆ ಹಾಕಿಸಿದ್ವಿ. ಹಾಗೆ ಅವನಿಗೆ ಕೈ ತುಂಬ ಹುಂಡಿ ಕಾಸನ್ನ ಹಾಕಿಸ್ಬೇಕಿತ್ತಲ್ಲ, ಹಾಗಾಗಿ ಅವನ ಕೈ ತುಂಬ ನಾಣ್ಯಗಳನ್ನ ಇಟ್ಟು ಹುಂಡಿಗೆ ಕಾಸನ್ನ ಹಾಕಿಸಿದ್ವಿ. ನನ್ನ ಡೆಲಿವರಿ ಆದಮೇಲೆ ಅವ್ನಿಗೆ ಫೀಡಿಂಗ್ ಮಾಡೋದಕ್ಕೆ ತುಂಬ ಕಷ್ಟಪಡ್ತಿದ್ದ, ಅದು ಪ್ರಾಬ್ಲಮ್ ಇತ್ತು. ಆ್ಯಂಡ್ ನನಗೂ ಕೂಡ ಹಾಲು ಇನ್ಕ್ರೀಸ್ ಇರ್ತಿರ್ಲಿಲ್ಲ. ಆ್ಯಂಡ್ ಆ ಪ್ರಾಬ್ಲಮ್ ಅಂತ ಏನೂ ಇರ್ತಿರ್ಲಿಲ್ಲ. ಬಟ್ ಏನಂದರೆ ನಮ್ಮಮ್ಮ ಹೆದರ್ಕೊಂಡಿದ್ದು ಜಾಸ್ತಿ ಆವಾಗ. ಯಾಕೆಂದರೆ ಡೆಲಿವರಿ ಆದಮೇಲೆ ಫಸ್ಟ್ ಬೇಬಿ ಆಗಿದ್ದರಿಂದ ಹಾಲು ಸ್ವಲ್ಪ ಕಮ್ಮಿನೇ ಬರ್ತಾ ಇರುತ್ತೆ, ಅದು ಭಯ ಪಡೋವಂಥ ಅವಶ್ಯಕತೆ ಇರಲಿಲ್ಲ. ಹಾಗೆ ಆಮೇಲೆಲ್ಲ ತಂತಾನೇ ಸರಿ ಹೋಯಿತು. ಆದರೂ ನಮ್ಮಮ್ಮ ಸ್ವಲ್ಪ ಗಾಬರಿ ಜಾಸ್ತಿ ಮಾಡಿಕೊಂಡ್ರು. ಹಾಗಾಗಿ ತುಂಬ ಹರಕೆಗಳನ್ನ ಕಟ್ಕೊಂಡ್ಬಿಟ್ಟಿದ್ರು ಅವಾಗ. ಏನೇ ಆದರೂ ಮಗು ವಿಷಯದಲ್ಲಿ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಕೂಡ ಇಲ್ಲಿ ಬಂದು ಹಣಕಾಯಿ ಮಾಡಿಸ್ಕೊಂಡು ಹರಕೆನ ತೀರಿಸಿದ್ವಿ. ಇಲ್ಲಿ ನನ್ನ ಮಗನಿಗೆ ಅರ್ಚನೆ ಮಾಡ್ಸೋಣ ಅಂತ ಹೇಳಿ ಕಾಯ್ತಾ ಇದ್ವಿ. ಸೊ ಜನ ಜಾಸ್ತಿ ಇದ್ದಿದ್ದರಿಂದ ನಮ್ಮನ್ನು ಒಂದು 5 ನಿಮಿಷ ವೆಯ್ಟ್ ಮಾಡಿಸಿದ್ರು. ಹಾಗೆ ಅವನ ಹೆಸರಲ್ಲಿ ಅರ್ಚನೆ ಎಲ್ಲ ಮಾಡಿಸ್ಕೊಂಡು, ಹಾಗೆ ಹಿಂದೆ ದೇವಸ್ಥಾನದ ಜೀರ್ಣೋದ್ಧಾರ ಎಲ್ಲ ಮಾಡ್ತಾ ಇದ್ದಾರೆ, ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಆ ದೇವಸ್ಥಾನ ಹಿಂದೆ ಈ ರೀತಿ ಕಲ್ಯಾಣಿ ಎಲ್ಲ ಇದೆ. ಸೊ ಇಲ್ಲಿ ಎಲ್ಲ ಕಲ್ಯಾಣಿ ಎಲ್ಲನೂ ನೋಡಿಕೊಂಡು, ಹಾಗೆ ಕಲ್ಯಾಣಿಲಿ ಸ್ವಲ್ಪ ನೀರೆಲ್ಲ ತೊಗೊಂಡು ಬಂದೆ. ಯಾಕೆಂದರೆ ದನ ಕರುಗಳಿಗೆ ಇಲ್ಲಿಂದ ಬಸವಣ್ಣನ ಮೇಲೆ ಅಭಿಷೇಕ ಮಾಡಿದ ನೀರಾಗಲಿ ಅಥವಾ ಕಲ್ಯಾಣಿ ನೀರನ್ನ ತಗೊಂಡೋಗಿ ಹಸುಗಳ ಮೇಲೆ ಚಿಮುಕಿಸ್ತೀವಿ. ಯಾಕೆಂದರೆ ಹಸುಗಳಿಗೆ ಯಾವುದೇ ರೀತಿಯ ರೋಗಗಳು ಬಂದಿದ್ದರೆ ಅದು ವಾಸಿ ಆಗುತ್ತೆ. ಸೊ ಹಾಗಾಗಿ ನಮ್ಮನೆ ಹಸುಗಳಿಗೆ ಇವಾಗ ತಾನೇ ಒಂದು ಕರು ಹಾಕಿತ್ತಲ್ವ, ಹಾಗಾಗಿ ಹಾಲು ಮತ್ತು ಮೊಸರನ್ನ ಕೊಟ್ಟು ದನ ಕರುಗಳಿಗೆ ಯಾವುದೇ ರೀತಿಯ ರೋಗ ಬರದೇ ಇರಲಿ ಅಂತೇಳಿ ಇಲ್ಲಿ ಒಂದು ನೀರನ್ನ ತೊಗೊಂಡೋಗಿ ದನ ಕರುಗಳಿಗೆ ಹಾಕ್ತೀವಿ. ಅದಷ್ಟೇ ಅಲ್ಲದೆ ಸರ್ಪದೋಷ ಏನಾದರೂ ಇದ್ದರೆ ಇಲ್ಲಿ ಹರಕೆ ಕಟ್ಕೊಂಡ್ರೆ ಅದು ಕೂಡ ದೋಷ ಹೋಗುತ್ತೆ ಅಂತ ಹೇಳಿ ಇಲ್ಲಿ ಹರಕೆ ಕಟ್ಕೊಂಡ್ಬರ್ತಾರೆ. ಹಾಗಾಗಿ ಎಲ್ಲ ವಿಷಯದಲ್ಲೂ ಈ ದೇವಸ್ಥಾನ ಕೀರ್ತಿ ಪಡ್ಕೊಂಡಿರೋದ್ರಿಂದ ಇಲ್ಲಿ ಜನಗಳು ಭಕ್ತಾದಿಗಳು ಬರ್ತಾ ಇರ್ತಾರೆ. ನಾವು ಕೂಡ ಬಂದು ಪೂಜೆ ಎಲ್ಲ ಆಚೆನೇ ಮಾಡ್ಕೊಂಡ್ವಿ. ಯಾಕೆಂದರೆ ಒಳಗೆ ಹಣ್ಣು ಕಾಯಿ ಎಲ್ಲ ಮಾಡಲ್ಲ. ಹಾಗೆ ಊದ್ಗಡ್ಡಿ ಕರ್ಪೂರ ಎಲ್ಲ ನಾವೇ ಆಚೆ ಎಲ್ಲ ಮಾಡ್ಕೊಂಡು ಬೆಳಗ್ಬಿಟ್ಟು ನನ್ನ ಮಗ ಇಲ್ಲಿ ಆಟ ಸಾಮಾನು ತೊಗೊಳಕ್ಕೆ ಅಂತ ಬಂದಿದ್ದ. ಸೊ ಅವನಿಗೆ ಒಂದೆರಡು ಆಟ ಸಾಮಾನೆಲ್ಲ ಕೊಡಿಸ್ಕೊಂಡು ಮನೆ ಕಡೆ ಹೊರಡೋಣ ಅಂತ ಹೇಳಿ ಹೊರಟಿದ್ದೀವಿ. ಸೊ ಇದು ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Take care, bye.